ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಹೇಗೆ ಆಗುತ್ತೆ, ಹೇಗೆ ಹೋಗುತ್ತೆ ಇವತ್ತಿನ ದಿನ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಹಾಕೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿಯಪ್ಪ, ಇವತ್ತಿನ ಏನು ವಿಶೇಷ ಅಂದರೆ ನಮ್ಮದು ನಾಳೆ ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ ಅಲ್ವಾ, ಅದಕ್ಕೆ ಬಟ್ಟೆ ತರೋಕೆ ಹೋಗಿದ್ವಿ ನಿನ್ನೆ. ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀವಿ. ಅಷ್ಟೇ ಸಿಂಪಲ್, ನಾವು ಗ್ರ್ಯಾಂಡ್ ಮಾಡ್ಕೊಳ್ಳಲ್ಲಪ್ಪ. ಬಟ್ಟೆ ಇಲ್ಲಾಂದರೆ ಕೇಕ್ ಅಷ್ಟೇ ಚಿಕ್ಕದು ತೊಗೊಂಬರ್ತೀವಿ, ಅರ್ಧ ಕೆಜಿ ಅಷ್ಟೇ. ಇನ್ನು ಅದು ಇದು ಇಲ್ಲ. ಅದು ಇದು ಗಿಫ್ಟ್ ಕೊಡ್ಸೋಕೆ ಇನ್ನೂ ನಮ್ಗೆ ಆ ಥರ ಪರಿಸ್ಥಿತಿ ಇಲ್ಲ, ಆ ಲೆವೆಲ್ಗೆ ಇನ್ನೂ ಬೆಳೆದಿಲ್ಲ ನಾವು. ಏನಾನ ಗಿಫ್ಟ್ ಕೊಡಿಸ್ಬೇಕಂದ್ರೆ ಅಷ್ಟೇ ಒಂದೊಂದು ಜೊತೆ ಬಟ್ಟೆ ತೊಗೊಂಡಿದ್ದೀವಿ. ಬನ್ನಿ, ಏನೇನು ಶಾಪಿಂಗ್ ಮಾಡಿದ್ವಿ, ಏನು ತೊಗೊಂಬಂದಿದ್ದೀವಿ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇನ್ನೂ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಫಸ್ಟ್ ತಂದಿರೋದೇ ನನಗಿದ್ದು ಇದು ಗಿಡ. ಇದು ಏನಂತಾರೆ, ಲಕ್ಕಿ ಬಾಂಬ್ ಗಿಡನ ಏನೋ ಅಂತಾರೆ. ಇದು ಬಿದಿರಿನ ಗಿಡನೂ ಅಂತಾರೆ, ಲಕ್ಕಿ ಟ್ರೀನೂ ಅಂತಾರೆ, ಲಕ್ಕಿ ಬಾಂಬು ಗಿಡ ಏನೋ ಅಂತಾರೆ ಇದಕ್ಕೆ. ಕನ್ನಡದಲ್ಲಿ ಬಿದಿರಿನ ಗಿಡ ಅಂತಾರೆ ನೋಡಿ. ಇದು ತುಂಬ ಒಳ್ಳೆಯದಂತೆ ಮನೇಲಿದ್ದರೆ. ಅದಕ್ಕೆ ಇರಲಿ ನೋಡೋಣ. ಅಂದರೆ ಇದನ್ನು ನೋಡಿದಾಗೆಲ್ಲ ಏನೋ ಒಂಥರ, ಎಷ್ಟೋ ಕೋಪದಲ್ಲಿದ್ರೂ, ಸಿಟ್ಟಲ್ಲಿದ್ದರು, ಕೋಪದಲ್ಲಿ ಬೇಜಾರಿದ್ದು ಇದನ್ನ ನೋಡಿದ ತಕ್ಷಣ ಏನೋ ಒಂಥರ ಆಗ್ತಾಯಿದೆ, ಗೊತ್ತಿಲ್ಲ. ಅದು ಗ್ರೀನ್ ಆಗಿರೋದು ನೋಡಿದ್ರೇನೋ ಒಂದು ಪೀಸ್ಫುಲ್ ಮೈಂಡ್ ಬರುತ್ತಲ್ಲ, ಆ ಥರ. ನೆನ್ನೆ ತೊಗೊಂಬಂದೆ, ಚೆನ್ನಾಗಿದೆ ಅಲ್ಲ, ಇದು ಒಳ್ಳೆಯದಂತೆ ಮನೇಲಿದ್ರೂ, ಅದಕ್ಕೆ ತಂದಿದ್ದೀನಿ. ಏನಕ್ಕೆ ಒಳ್ಳೆಯದಂದರೆ, ಇದು ಮನೇಲಿದ್ದರೆ ಏನೋ ಗ್ರೋತ್ ಇದು ಹೆಂಗೆ ಗ್ರೋತ್ ಆಗುತ್ತೆ ಹಾಗೆ ನಾವೂ ಗ್ರೋತ್ ಆಗ್ತೀವಂತೆ ಅಂತಾರೆ, ಗೊತ್ತಿಲ್ಲ ಏನು. ಮೈಂಡ್ ಫುಲ್ ಇದು ನೋಡಿದಾಗಂತೂ ಮೈಂಡಂತೂ ರಿಫ್ರೆಶ್ ಆಗುತ್ತೆ ಗ್ಯಾರಂಟಿ. ಚೆನ್ನಾಗಿದೆ ಅಲ್ಲ. ಇದು 180 ಹೇಳಿದ್ರು, ನಾನು 160ಗೆ ತೊಗೊಂಡೆ. ಕಮ್ಮಿ ಮಾಡಲಿಲ್ಲ, ಟ್ರೀಯಲ್ಲೆಲ್ಲ ಕಡಿಮೆ ಮಾಡಲ್ಲ ಅಂದರು. ಅಂದರೆ ಏನೋ ಒಂಥರ ನೆಮ್ಮದಿ, ದುಡ್ಡು ಹೋದ್ರೂ ಪರವಾಗಿಲ್ಲ, ಇದು ನೋಡಿದ ತಕ್ಷಣ ಏನೋ ಒಂಥರ ನೆಮ್ಮದಿ ಸಿಗ್ತಾಯಿದೆ. ಎಷ್ಟು ಕೋಪ ಇದ್ದರೂ ಬೇಜಾರಿದ್ದರೂ ಇದು ನೋಡಿದಾಗೆಲ್ಲ ಮೈಂಡೆಲ್ಲ ಫ್ರೀ ಆಗ್ತಾಯಿದೆ. ಸುಳ್ಳಲ್ಲ, ಇದು ನಿಜ, ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ನಿನ್ನೆನೇ ಒಂದೇ ದಿನ ತಂದು ಬೆಳಗ್ಗೆ ಎದ್ದ ತಕ್ಷಣ ಇದನ್ನೇ ನೋಡಿರೋದು ನಾನು. ಇದು ಹೆಂಗೆ ಬೆಳೆಯುತ್ತೆ ಹಂಗೆ ಮನೇಲಿ ಸುಖ ಶಾಂತಿ ನೆಮ್ಮದಿ, ಹಣಕಾಸಿನ ವಿಷಯದಲ್ಲಿಯೂ ಒಳ್ಳೆಯದಾಗುತ್ತೆ ಅಂತಾರೆ. ಅದಕ್ಕೆ ನೋಡೋಣ ಅಂತ ತೊಗೊಂಬಂದಿದ್ದೀನಿ ಫ್ರೆಂಡ್ಸ್. ಇದೊಂದು ತುಂಬ ಇಷ್ಟ ಆಯಿತು. ಹಾಗೆ ಶಾಪಿಂಗು ಅನ್ನೋಕ್ಕೆ ಬಟ್ಟೆಗಳಷ್ಟೇ ತಂದಿರೋದು, ಜಾಸ್ತಿ ಇಲ್ಲ. ಫಸ್ಟ್ ನಮ್ಮ ಮನೆಯವ್ರು ತೋರಿಸ್ತೀನಿ ನೋಡಿ. ಅವ್ರಿಗೆ ಒಂದು ಶರ್ಟು, ಎರಡು ಶರ್ಟು, ಒಂದು ಪ್ಯಾಂಟು. ನೋಡಿ ಶರ್ಟು, ಇದೊಂದು ಶರ್ಟು, ಅದಕ್ಕೆ ಪ್ಯಾಂಟು, ಹಾಗೆ ಇದೊಂದು ಶರ್ಟು. ಇಷ್ಟೇ. ಅವ್ರಿಗೂ ಅಷ್ಟೇ. ನಾನು ಅಂದರೆ ಸ್ವಲ್ಪ ಅಮೌಂಟ್ ಸೇವ್ ಮಾಡಬೇಕಲ್ಲ ಇವಾಗ, ಅದಕ್ಕೆ ಇದರಲ್ಲಿ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತಾರಲ್ಲ, ಅಷ್ಟೇ. ಇದರಲ್ಲೇ ಖುಷಿ ಪಡ್ಕೊಂಡು ಹೋಗ್ತಾ ಇದ್ದೀವಿ. ನಾನು ಒಂದು ಫ್ರಾಕ್ ತೊಗೊಂಡೆ. ಫ್ರಾಕ್ ಅಂದರೆ ಗೌನ್ ಥರ ಇರುತ್ತೆ, ಫುಲ್ಲು ಲಾಂಗ್ ಡ್ರೆಸ್ ತೊಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಥರ ಲಾಂಗ್ ಇದೆ. ಇದು ಕೂತ್ಕೊಂಡು ತೋರ್ಸೋಕ್ಕಾಗಲ್ಲ ಅಂತ ನಿಂತ್ಕೊಂಡು ತೋರಿಸ್ತಾ ಇದ್ದೀನಿ. ಥರ ಲಾಂಗ್ ಡ್ರೆಸ್ಸು ಚೆನ್ನಾಗಿದೆ, ಪಿಂಕು ಮತ್ತು ವೈಟ್ ಕಲರು. ಫಂಕ್ಷನ್ಗೆಲ್ಲ ಹಾಕ್ಕೊಂಡು ಹೋಗಲ್ಲ, ತುಂಬ ಚೆನ್ನಾಗಿದೆ, ಸಾಫ್ಟ್ ಇದೆ ಬಟ್ಟೆನೂ. ನೋಡಿ, ಸ್ವಲ್ಪ ಲಾಂಗ್ ಆಗುತ್ತೆ, ಏನು ಮಾಡೋಕೆ, ಲಾಂಗ್ ಡ್ರೆಸ್ ಎಲ್ಲ ಲಾಂಗ್ ಇದ್ರೇ ಚೆನ್ನಾಗಿರುತ್ತೆ ಅಂತ. ನೋಡಿ ಚೆನ್ನಾಗಿದೆ, ಕಲರ್ ಆಗಲಿ ಕ್ವಾಲಿಟಿ ಆಗಲಿ. ಇದ್ರ ಪ್ರೈಸ್ ಬಂದು 750. ಈ ಡ್ರೆಸ್ಸದ ಪ್ರೈಸ್ ಬಂದು 750 ಫ್ರೆಂಡ್ಸ್. ಇದು ಚೆನ್ನಾಗಿದೆ, ಏನು ಮಾಡೋಕ್ಕಾಗಲ್ಲ, ಯಾವತ್ತೋ ಒಂದಿನ ತೊಗೊತೀವಲ್ಲ. ನಮ್ಮ ಮನೆಯವ್ರದ್ದು ಟೋಟಲ್ ಸೇರಿಸಿ 450 ಏನೋ ಪ್ಯಾಂಟು ಶರ್ಟ್ಗಳು 300 300 ತೊಗೊಂಡಿದ್ದಾರೆ ಅಷ್ಟೇ. ಅವ್ರು ಜಾಸ್ತಿ ತೊಗೊಳಕ್ಕೆ ಹೋಗಲ್ಲ, ಜಾಸ್ತಿ ರೇಟದು. ಇವಾಗ ಸ್ವಲ್ಪ ಬಜೆಟ್ ಪ್ರಾಬ್ಲಮ್ ಇರೋದ್ರಿಂದ ಅಷ್ಟೇ, ಇರೋದ್ರಲ್ಲೇ ಖುಷಿ ಪಡ್ತಾಯಿದ್ದೀವಿ ಫ್ರೆಂಡ್ಸ್. ಇವಾಗ ಇದಷ್ಟೇ ಶಾಪಿಂಗು. ಇವಾಗ ಇನ್ನೂ ಒಂದು ಇದು ತೊಗೊಂಬರೋದು, ಅದೊಂದು ಆಸೆ ಇದೆ ಫ್ರೆಂಡ್ಸ್. ನಾಳೆ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ದಿನ ಆದರೆ ತೊಗೊಂಬರ್ತೀನಿ. ಅದೊಂದು ತೊಗೋಬೇಕಂತ ತುಂಬ ಆಸೆ ಇದೆ, ನೋಡೋಣ, ತೊಗೊಂಬಂದರೆ ಖಂಡಿತ ಶೇರ್ ಮಾಡ್ತೀನಿ. ಇವಾಗ ಜೋಳ ಒಣಗಿ ಹಾಕಿದ್ದೀನಿ, ಬನ್ನಿ. ಜೋಳ ಕ್ಲೀನ್ ಮಾಡಬೇಕು, ಅಕ್ಕಿ ಕ್ಲೀನ್ ಮಾಡಬೇಕು, ಬೀರೋಲ್ಲಿ ಬಟ್ಟೆ ಎಲ್ಲ ಹೆಂಗೆಂಗೋ ಆಗಿದ್ದಾವೆ, ಬಟ್ಟೆ ಎಲ್ಲ ಮಡಚಬೇಕು. ಎಷ್ಟು ಕೆಲಸ ಇದೆ ನೋಡಿ, ಮನೆಯಲ್ಲಿದ್ದರೂ ಫ್ರೀ ಇರೋಕ್ಕಾಗೋಲ್ಲ
ಫ್ರೆಂಡ್ಸ್. ಜೋಳ ಹಾಕಿ
ಬಿಸಿಲೆಲ್ಲ ಬಿಸಿಲಲ್ಲಿ ಕಾಣಿಸಲ್ಲ. ಜೋಳ ಬಿಸಿಲಿರೋದ್ರಿಂದ ಕಾಣಿಸ್ತಾ ಇಲ್ಲ. ಒಣಗಿಸಿ ಕ್ಲೀನ್ ಮಾಡಿ ಸಂಜೆ ಮಷಿನ್ಗೆ ಹಾಕಬೇಕು. ಇಲ್ಲಿಂದ ತೋರಿಸ್ತೀನಿ, ಇಲ್ಲಿದೆ.
ನೋಡಿ ಜೋಳ ಬಿಸಿಲಿದೆ ಅಂತ ಒಣಗಿಸಿದ್ರೆ ಚೆನ್ನಾಗಿ ಬೀಸ್ಕೊಡ್ತಾರೆ, ಒಣಗಿಸ್ಲಿಲ್ಲ ಅಂದರೆ ಚೆನ್ನಾಗಿ ಬೀಸ್ಕೊಡಲ್ಲ. ನೋಡಿ ಇವಾಗ ತೆಗ್ದಿರೋ ಬಟ್ಟೆ ಎಲ್ಲ ಮಡಿಸ್ಬೇಕು. ಇಲ್ಲಿದಾವೆ ನೋಡಿ ಬಟ್ಟೆ. ಪೂಜೆ ಗೀಜೆ ಎಲ್ಲ ಆಗಿದೆ, ಟಿವಿ ನೋಡ್ಕೊಂಡಿದ್ದೆ. ಬನ್ನಿ ಇವಾಗೆಲ್ಲ ಇದನ್ನ ಎತ್ತಿಕ್ತೀನಿ, ಎತ್ತಿಕ್ಕಿ ನೋಡೋಣ. ನೋಡಿ ಫ್ರೆಂಡ್ಸ್, ಜೋಳ ಎಲ್ಲ ಕ್ಲೀನ್ ಮಾಡಿಕೊಂಡು ಹಿಟ್ಟು ಹಾಕ್ಸ್ಕೊಂಡ್ಬಂದೆ. ನೋಡಿ ಇಷ್ಟ ಆಯಿತು. ಇದು ಆರೋವರೆಗೂ ಬಿಟ್ಟುಬಿಟ್ಟು ಆಮೇಲೆ ಮುಚ್ಚಳ ಮುಚ್ಚಬೇಕು. ಬಿಸಿ ಜಾಸ್ತಿ ಇರುತ್ತೆ. ನಮ್ಮೂರ ಸೈಡ್ ಹಾಕಿದಂಗೆ ನುಣ್ಣಗೆ ಹಾಕೋಲ್ಲ, ಸ್ವಲ್ಪ ರಫ್ ರಫಾಗಿ ಹಾಕ್ತಾರೆ, ಏನು ಮಾಡೋಕ್ಕಾಗಲ್ಲ. ಇವಾಗ ಮಳೆ ಬೇರೆ ಬೀಳ್ತಾ ಇದೆ ನೋಡಿ ಇಲ್ಲಿ. ಇವಾಗ ಏನಾನ ಮಾಡಬೇಕು.